ಒಳ್ಳೆ ಮನಿಕಂಡು ರಾಜನ್ ಥರ ತಲೆ ಎತ್ಕೊಂಡು ಬಿಸಿಲು ನೋಡ್ತಾ ಇರೋ ಥರ ನೋಡ್ತಾ ಐತೆ. ನೋಡು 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 ಹೆಂಗ್ ನೋಡ್ತದೆ, ಕಣ್ಣು ಹೆಂಗವ್ ನೋಡು. ನೋಡಿ ಫ್ರೆಂಡ್ಸ್, ನಮ್ಮನೆ ಹೊಸ ಗೆಸ್ಟ್ ಇವರು. ನಿಮಗೆ ನೋಡಕ್ ದೊಡ್ಡದಾಗಿ ಕಾಣಿಸ್ತೈತೆ, ಅದು ಒಂದು ಚಿಕ್ಕಗೈತೆ ಅಷ್ಟೇ, ಒಂದು ತೊಗರಿ ಬೇಳೆ ಅಷ್ಟು ಅಷ್ಟೇ ಇರೋದದು. ನಾನು ಝೂಮ್ ಮಾಡಿರೋದಕ್ಕೆ ಇಷ್ಟು ದೊಡ್ಡದಾಗಿ ಕಾಣಿಸ್ತಾ ಐತೆ. ಚಿಕ್ಕಗಿರೋದು ನೋಡಿ ತೋರಿಸ್ತೀನಿ ಇವಾಗ. ನೋಡಿ ನೋಡಿ, ಅಷ್ಟೇ ಚಿಕ್ಕದು. ಝೂಮ್ ಮಾಡಿರೋದಕ್ಕೆ ನಿಮ್ಗೆ ಹಂಗೆ ಕಾಣಿಸ್ತಾ ಐತೆ ದೊಡ್ಡ ಶಂಕು ಥರ. ನಮ್ಮ ಮನೆಗೆ ಅನ್ ನಾವು ಕರೆದೇ ಇಲ್ಲ, ಅವರೇ ಬಂದಿದ್ದಾರೆ ನೋಡಿ. ನಮ್ಮ ದೇವ್ರ ಮನೆಯಲ್ಲಿತ್ತು ಮೊನ್ನೆ ಕ್ಲೀನ್ ಮಾಡೋವಾಗ ಸಣ್ಣ ಮರಿ ಎಲ್ಲಿಂದ ಬಂತೋ ಗೊತ್ತಿಲ್ಲ, ಊದಲ್ಲಿ ಬಂದಿರ್ಬೋದು, ಹೂವದಲ್ಲಿ ಬಂದಿರಬೇಕು. ಸಣ್ಣ ಮರಿ, ಎಷ್ಟು ಸಣ್ಣ ಮರಿ.
ಕೇಳು ಎಲ್ಲಿಂದ ಬಂದೆ ಅಂತ ಹೇಳು.
ಅದಕ್ಕೆ ನಾನು ಬಿಸಾಕಿಲ್ಲ. ಏ ನಾಲ್ಗೆ ತೆಗಿತೈತೆ, ನಾಲ್ಗೆ ತೆಗಿತೈತೆ, ಏನೋ ಮಾಡ್ತಾ ಐತೆ, ಉಲ್ಟಾಡ್ತೈತೆ. ನೀರು ಹಾಕಿದೀವಿ ಒಂದು ಅಲ್ಲಿ, ಉಲ್ಟಾಡ್ತೈತೆ ನೋಡು, ಮೈನೆಲ್ಲ ಉಳ್ಳಾಡಿಸ್ತದೆ. ನೀರೇ ಖಾಲಿ ಆಗ್ಬಿಟ್ಟೈತೆ, ಮೋಸ್ಟ್ಲಿ ಕುಡಿತಾ ಇರಬೇಕು. ಆ ಕಡೆ ಇರೋ ನೀರು ನೋಡು, ಎಲ್ಲ ಖಾಲಿ. ಎರಡು ಕೊಂಪೆ ಎತ್ತುತ್ತದಲ್ಲ, ಅದೇ ಇರ್ಬೇಕು ಕಣ್ಣಲ್ಲ. ಹಂಗೆ ಮನೆ ಕಂಡದ್ ನೋಡು. ನೀರು ಹಾಕಿರಿ, ಹೊಲ್ಟೋತದ ಒಳಿಕೆ,
ಇರಮ್ಮ ಒಂದ್ ನಿಮಿಷ, ನಮ್ಮಮ್ಮ ಹಾಕಲ್ಲ.
ತಿರ್ಗಾ ಬರೋಲ್ಲ ಅದು.
ತಗೋ, ಇದು ಮಡಿಕೋ, ಆಗ ಒಂದೊಂದು ಚೂರು ಚೂರು ಹಾಕ್ತಿರು
ನೀರು ಹಾಕಿರ ಆಮೇಲೆ ಒಳಗೆ ಡಂಗಂತ ಹೋಗ್ಬಿಡ್ತದೆ.
ನೋಡು.
ಅದು ಓಡಾಡಿರೋ ಕಡೆ ಎಲ್ಲ ಏನೋ ಥರ ಆಯಿಲ್ ಆಯಿಲ್. ಆ ನೆರಳಲ್ಲಿ ನೋಡಿ ಅದ್ರ ಕೊಂಬೆ ಹೆಂಗೆ ಕಾಣಿಸ್ತಾ ಐತೆ.
ನೋಡಿ, ಎಲೆ ಇಟ್ಟಿದ್ರೆ ಎಲೆ ಮೇಲೆ ಬರ್ತಾ ಐತೆ. ಈ ಡಬ್ಬದಲ್ಲಿ ಹಾಕಿದ್ದೀನಿ ನೋಡಿ, ಅಷ್ಟು ಸಣ್ಣದದು.
ನಾಯಿ.
ನೋಡಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿಂತಾ ಇದ್ದೀನಿ.
ನಾಯಿ.
ನೀನು ದೊಡ್ಡ ನಾಯಿ ಹತ್ತು ಮುಚ್ಕೊಂಡಿರು.
ಇವಾಗ ಬ್ಲಿಂಕಿಟ್ಟಲ್ಲಿ ರೇಷನ್ ಆರ್ಡ್ರ್ ಮಾಡಿದ್ದೆ, ಸ್ವಲ್ಪ ಎಲ್ಲ ಬಂದೈತೆ ನೋಡಿ.
ಅದು ಕುರ್ಕುರೆ, ಚಿಪ್ಸ್ ಅಲ್ಲ, ಚೋಚ,
ಹಂಗೆ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದೆ. ಏನಿದು ಐಸ್ ಕ್ರೀಮ್ ಹೆಸರು?
ಅದು ಮ್ಯಾಗ್ನಮ್.
ಇದೊಂದು ಐಸ್ ಕ್ರೀಮು ಏಯ್ಟಿ ರುಪೀಸ್. ಪಿಸ್ತಾದು, ಅದ್ರ ಸಕ್ಕದಾಯ್ತೆ.
ತಣ್ಣಗೈತೆ ಕುರ್ಕುರೆ, ಅದ್ರ ಜೊತೆ ಅದು
ಹ್ಞೂ
ಆಹಾ, ಸಾಸ್ ಇದ್ದಂಗೈತೆ.
ಮಸಾಲೆ.
ಏಯ್, ಬಂದಿಲ್ಲಿ ನೀಟಾಗಿ ತಿನ್ನೋಂತ ಕಡೆ.
ಇರಮ್ಮ, ಏನೋ.
ಹೌದು ಹೌದು, ನಾವು
ನನ್ನ ಮುಂದೆಗಡೆ ಕ್ಯಾಮ್ರಾ ಹೋಯ್ತು ಚಿನ್ನು.
ಯಾಕಮ್ಮ?
ನೆನ್ನೆ ಲೈಸಾಲ್ ನೀರು ಉಯ್ದುಬಿಟ್ಟೆ ಫೋನ್ ಮೇಲೆ. ದೇವ್ರ ಮನೆ
ಎಲ್ಲ ಎಲ್ಲ
ತೊಳ್ಕೊಂಡು ಅದು ಒಂದು
ದೇವ್ರ ಮನೆ ಕ್ಲೀನ್ ಮಾಡುವಾಗ.
ಮುಂದಕ್ಕೆ ತಿರ್ಸು, ಏನು ಕಾಣಿಸ್ತೈತೆ?
ಚೆನ್ನಾಗೇ ಕಾಣಿಸ್ತೈತೆ.
ಅಲ್ಲಿಗೆ ನಾನಿದ್ದೀನ.
ಇದು ಬ್ಯಾಕ್ ಕ್ಯಾಮ್ರಾ.
ಚೆನ್ನಾಗಿ.
ಅದೇನೆ ಮುಂದ್ಗಡೆ ಕ್ಯಾಮ್ರಾ ಹೋಯ್ತಾ ಎಲ್ಲ?
ಕರ್ರು ಕಾಣ್ತದೆ. ಇಲ್ಲಿ ಬಾರೆ, ತೋರ್ಸ್ ಹೆಂಗೈತೆ ಅಂತ ನೋಡೋಣ.
ಏ, ಮಸಾಲೆ ಚೆನ್ನಾಗೈತೆ.
ಹ್ಞೂ ಬಾ.
ಮಸಾಲೆ is nice.
ನೋಡಿ, ಸೇಮ್ ಅದೇ ಚೋಚ, ಅದ್ರ ಜೊತೆ ಅದು ಮಸಾಲ ಬೇಕಾದ್ರೆ ಹಾಕೊಂಬೋದು.
ಬೇಲ್ ಬೇಲ್ ಇನ್ನು ಇದು ಅದೇನು ಅಷ್ಟೇನಾ?
ಆ ಮಸಾಲೆ ಅಷ್ಟೇ. ಯಾವ ಸ್ಪೂನ್ ಕೊಟ್ಟಿರ್ತಾರೋ ಆ ಸ್ಪೂನಲ್ಲೇ ತಿನ್ನಬೇಕು. ನಾವು ಹಿಂಗೆ ಬಳ್ಕೊಂಡು
ಹ್ಞೂ
ಅಷ್ಟೇ.
ಮಿಕ್ಸ್ ಮಾಡು.
ಚೆನ್ನಾಗೈತೆ ಮಸಾಲೆ.
ಆ ಕೊಟ್ಟಿರೋ ಡಬ್ಬು ತುಂಬ ಆದ್ರೂ ಇಲ್ವಲ್ಲೋ
ಡಬ್ಬ ಚೆನ್ನಾಗೈತೆ, ಅದು ಗ್ಯಾಪ್ ಇಲ್ಲ.
ಅಲ್ವಾ?
ಇದು ಹಾಕೊಂಡ್ರೆ ನಿದ್ದೆ ಕಕ್ಕಂಗೆ ಆಗ್ತೈತೆ ನೋಡ್ಕೊ.
ಕೊಟ್ಟಿರೋ ಡಬ್ಬು ತುಂಬಾನೂ ಇಲ್ಲ.
ಇದು ಹಾಕೊಂಡ್ರೆ ಕಕ್ಕಂಗೆ ಆಗಲಿಲ್ಲ ಅಂದರೆ ಕೇಳ್ಕೊ.
ಕಕ್ಕು.
ಹಾಗಲಕಾಯಿ, ಹೂವು, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಮೊಸರು ಎಲ್ಲ ತರಿಸಿದ್ದೀನಿ ಫ್ರೆಂಡ್ಸ್.
ಈ ಅವರ ಸಖತ್.
ನೋಡಿ ಹೆಂಗೆ ಕಾಣಿಸ್ತೈತೆ ಕ್ಯಾಮ್ರಾ, ಮಬ್ಬು ಮಬ್ಬು, ಮೊದಲು ಥರ ಕಾಣಲ್ಲ ಬೆಳಕು.
ಅದೇನು ಕ್ಯಾಮ್ರಾ ಮೇಲೆ ಲೈಸಾಲ್ ಒಯ್ದ್ಬಿಟ್ಟ
ಇಲ್ಲೇ ಉಯ್ಕೊಂಬಿಡ್ತು ಇಷ್ಟಾಗಲ್ಲ.
ಇರೋ ಒಂದು ಕ್ಲೀನ್ ಮಾಡೋ
ಅದನ್ನು ಬೇಗ ಒರೆಸ್ಲೂ ಇಲ್ಲ, ಅಲ್ಲಿ ಇಕ್ಬಿಟ್ಟೆ ಸುಮ್ಮನೆ. ಅದಕ್ಕೆ ಇಷ್ಟೆಲ್ಲ ತಂದ್ಕೊಟ್ಟವ್ರ.
ಪಕ್ಕದಲ್ಲಿ ನೋಡಿ
ಮ್ಯಾಗಿನೂ ಮಾಡಿದ್ದೆ, ಒಂದು ಮ್ಯಾಗಿ ಮಿಸ್ ಆಗೈತೆ, ಇಪ್ಪಿ ಮ್ಯಾಗಿ ತಂದ್ಕೊಟ್ಟಿಲ್ಲ.
ಅಷ್ಟೇ ತಿನ್ನೋಕ್ಕಾಗಲ್ಲ ಗೊತ್ತಾಯಿತು. ನಾನು ಹಾಕ್ತಾನಲ್ಲ
ಹ್ಞೂ ಸರಿಯಲ್ವಾ?
ಸಖತ್ತಾಗುತ್ತೆ.
ಹಳದಿರಾಮಪ್ಪ ಅದು ಸಖತ್ತ ಇರ್ತದೆ.
ನಾನು ಅಂತ ಹಾಕೊಂಡು.
ಬೇಲ್ಪುರಿ ಬೇಲ್ಪುರಿ ಥರ ತಿನ್ನು, ಏನೋ ಹಾಕೋಣಲ್ವಂತೆ, ಹಾಕ ತಿನ್ನು,
ಹ್ಞೂ
ಹಿಡ್ಕೊ ತಿನ್ನು. ಐಸ್ ಕ್ರೀಮ್ ತಿಂದಾದ್ಮೇಲೆ ಓಪನ್ ಮಾಡೋಣ ಅದು ಅಂತ.
ಏನದು
ಇಲ್ಲಿ ತೋರ್ಸು, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರ್ಸಂತ.
ಲೋಟ
ಬೆಳಕಿಲ್ಲ ಚಿಂಟು. ನೋಡಿ ಫ್ರೆಂಡ್ಸ್, ಇದು ತರಿಸಿದ್ದೀನಿ, ಮನೇಲಿ ಇಟ್ಟರೆ ಒಳ್ಳೇದಂತೆ ಬ್ಯಾಂಬು, ಅದಕ್ಕೆ ಇದು ತರಿಸಿದ್ದೀನಿ.
ಚಾಯ್
ಚೆನ್ನಾಗಿ ಪ್ಯಾಕ್ ಮಾಡೋರಲ್ಲ, ಇದ್ರೊಳಗಡೆ ಇದೆಲ್ಲ ಹಾಕಿ ಇಡೋದು ನೀರು. ಇದು
ಲೋಟ ಎಲ್ಲೆಲ್ಲಿ
ಚೆನ್ನಾಗಿ ದೇವ್ರ ಮನೆ. ನೋಡಿ ಫ್ರೆಂಡ್ಸ್, ಬ್ಯಾಂಬೋ ತರಿಸಿದ್ದೀನಿ. ಬ್ಯಾಂಬೋ ಇದೊಂಥರ ಮಬ್ ಮಬ್ ಕಾಣಿಸ್ತದೆ ಫ್ರಂಟ್ ಕ್ಯಾಮ್ರಾ ಇವಾಗ. ಇದಕ್ಕೊಂದು ಗ್ಲಾಸು, ಆಮೇಲೆ ಕಲ್ಲು, ಆಮೇಲೆ ಅದೇನೋ ವಾಟರ್ ಬಾಲು ಎಲ್ಲ ಕೊಟ್ಟಿದ್ದಾರೆ. ಈ ಥರ ಮನೇಲಿ ಇಟ್ಟರೆ ಒಳ್ಳೇದಂತೆ ಇದು. ಏನು ಹೇಳ್ತಾರೆ ಅದು, ಏನೋ ಹೇಳ್ತಾರೆ ಚಿನ್ನು, ಲಕ್ಕಿ ಬ್ಯಾಂಬೋ ಅಂತ ತರಿಸಿದ್ದೀನಿ ಫಸ್ಟ್ ಟೈಮ್.
ಉಪಯೋಗ.
ನೋಡೋಣ ಈಗ ಎಷ್ಟುದ್ದಾಗುತ್ತೆ ಅಂತ.
ಹ್ಞೂ.
ನೀರು ಪೈಪು ರಿಪೇರಿ ಮಾಡಿಸ್ಬೇಕಿತ್ತು, ಅದಕ್ಕೆ ರಿಪೇರಿ ಮಾಡಿಸ್ತಾ ಇದ್ದೆ. ಎಲ್ಲ ಕಿತ್ತೋಗಿತ್ತು, ಒಡೆದೋಗಿತ್ತು ನೀರು ಪೈಪು, ಅದಕ್ಕೆ ಅದು ರಿಪೇರಿ ಮಾಡಿಸಿ ಅದೆಲ್ಲ ಸಿಮೆಂಟ್ ಮಾಡಿಸ್ತಾ ಇದ್ದೆ. ಅದಕ್ಕೆ ಇವಾಗ ಇಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಎಷ್ಟೊಂದು ಸತಿ ಮುರಿದು ಮುರಿದು ಹೋಗಿತ್ತು. ಬರೀ ಪೈಪ್ ಹಾಕ್ಸಿ ಪೈಪ್ ಹಾಕ್ಸಿ ಬಿಡ್ತಾಯಿದ್ದೆ, ತಿರ್ಗಾ ಕಿತ್ತೋಗ್ತಾಯಿತ್ತು. ಕಿತ್ತೋಗ್ತಾಯಿತ್ತು ಅಂದರೆ ಅದೇ ಕಿತ್ತೋಗ್ತಾ ಇರಲಿಲ್ಲ, ನಮ್ಮ ಮನೆ ಹತ್ರ ಎಲ್ಲ ಅಕ್ಕಪಕ್ಕದ ಮಕ್ಕಳು ಅವರು ಇವರು ಎಲ್ಲ ಸೇರ್ಕೊಂಡು ಕಿತ್ತಾಕ್ತಾಯಿದ್ರು. ಅದಕ್ಕೆ ಈ ಸತಿ ಫುಲ್ಲು ಸಿಮೆಂಟ್ ಮಾಡಿಸ್ಬಿಡೋಣ, ಗೋಡೆ ಥರ ಕಟ್ಟಿಸಿ ಸಿಮೆಂಟ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೆ. ಮಾಡ್ತಾಯಿದ್ರು ಇವರು, ನಮ್ಮ ಮನೆ ಪಕ್ಕದಲ್ಲೇ ಇರೋದು, ಅಣ್ಣ ಮಾಡಿಕೊಡ್ತಾಯಿದ್ರು. ಈ ಥರ ನೀಟಾಗಿ ಗೋಡೆ ಎಲ್ಲ ಕಟ್ಟಿ ಪೈಪೆಲ್ಲ ಹಾಕ್ಸಿ, ಹೊಸದು ಬೇರೆ ಪೈಪೆಲ್ಲ ತಂದು ಹಾಕ್ಸಿ, ಆಮೇಲೆ ಅದಕ್ಕೆ ಒಂದು ಕಾಂಪೌಂಡ್ ಥರ ಕಟ್ಟಿ ಹಾಕ್ಬಿಡಿ ಅಂತ ಹೇಳ್ತಾ ಇದ್ದೆ, ಅದನ್ನೇ ಹಾಕ್ತಾಯಿದ್ರು.
ಯಾ ಎಷ್ಟು ಸತಿ ರಿಪೇರಿ ಮಾಡಿಸಿ ಮಾಡಿಸಿ ಸಾಕಾಯಿತು ಫ್ರೆಂಡ್ಸ್. ಅದಕ್ಕೆ ಇವಾಗ ಈ ರೀತಿ ಫೈನಲ್ ಆಗಿ ಈ ರೀತಿ ಮಾಡಿಸ್ತಾ ಇದ್ದೀನಿ. ಇದು ಏನಾಗುತ್ತೆ ಅಂತ ಗೊತ್ತಿಲ್ಲ. ಈ ರೀತಿ ಮಾಡಿ ಕ್ಲೋಸ್ ಮಾಡಿಬಿಡೋ ಥರ, ಈಚೆ ಕಾಣಿಸ್ದೇ ಇರೋ ಥರ ಮಾಡಬೇಕು ಅಂತ ಹೇಳಿ ಈ ರೀತಿ ಮಾಡಿಸಿದ್ದೀನಿ. ನೋಡಿ ಅವರು ಹೆಂಗೆ ಮಾಡ್ತಾರೆ ಅಂತ.
ತೌಸಂಡ್ ರುಪೀಸ್ ಪೇ ಮಾಡಿ ಸರ್.
ಎಲ್ಲ ಸೊಳ್ಳೆನ.
ಸೊಳ್ಳೆ ಬ್ಯಾಟ್ ತಗೊಂಬಂದ್ಬಿಟ್ರೆ ಚಿಟ್ರ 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 ಅಂತ. ಅದನ್ನ.
ಆಮೇಲೆ ನನಗೆ.
ಏನು ಇಲ್ಲಿ ಯಾರೇನೋ ಒಬ್ಬ ಮೈಗೇಟ್ ಬರಲಿಲ್ಲ, ಬೇಗ ಇದು ಹಾಕ್ಬೋದಾಯ್ತು ರವಿ ಬೇಡ ಅಂತ. ಮೈಗೆ ಅಡ್ರೆಸ್ ಬರೆದು ಹಾಕಿದ್ರು ನಡೀತದೆ.
ಚಿಂಟು, ಕ್ಯಾರೆಟ್ ತಿಂತೈತ್ ನೋಡ್ಬಾ,
ಹ್ಞೂ. ಸರ್ ಇದ್ದು ಸರ್, ಯಾರನ್ನೂ ಎಂಟ್ರಿ ಮಾಡ್ತಾ ಇಲ್ಲ ಅಂತ ಅವನು.
ನೋಡು.
ಇವತ್ತು ಅದೇ ಮಧ್ಯಾಹ್ನ ಸಾಯಂಕಾಲ ಫೋನ್ ಮಾಡಿ ಶರತ್ ಸರ್ ಸರ್ ನನಗೇನು ತೊಂದರೆ ಇಲ್ಲ ಮಾಡೋಕ್ಕೆ, ಬಟ್ ಒಬ್ಬನ್ನೂ ಎಂಟ್ರಿ ಮಾಡೋಕ್ಕೆ ಬರಲ್ಲ ಅವನಿಗೆ. ಎಲ್ಲಾದ್ರು ಬೇರೆ ಕಡೆ ಹಾಕಿ ಯಾರನ್ನ ಎಂಟ್ರಿ ಮಾಡೋಂಗೆ ಮಾಡ್ತೀನಿ. ಇಲ್ಲ ಮುಸ್ತಾಕ್ನ ನಾಳೆ ಒಂದು ದಿನ ಹಾಕಿ ರವಿನಲ್ಲಿ ಅವನ ಜೊತೆ ಕೊಡ್ರಿ ಅವನಿಗೆ. ಶಿವರಾಜ್ಗೆ ನಾಳೆ ರಜೆ ಕೊಡ್ತೀರಾ? ಹ್ಞೂ, ಹೌದಾ? ಓಪನ್ ಓಪನ್ ಮಾಡ್ತಾನೆ. ಇವಾಗ ಇವನು ನೋಡ್ರಿ ಇನ್ನೊಂದು ಅಂತ ನಾನು ಮಾಡಿದೆ ಬರ್ತೀನಿ ಸರ್ ತಿಂದ್ರೆ ಅಂತಾನೆ ನಾನು ಓಪನ್ ಮಾಡ್ತೀನಿ ರಜೆನೇ ಕೊಡ್ತಾನೆ ಅದು ಮುಸ್ತಾಕಿದ್ದು. ಏನು ಗೆಟ್ಟಲ್ಲಿ ವೆಂಕಟೇಶು ವೆಂಕಟಾಚಲ.